ಮಕ್ಕಳಾಗದೇ ಇರೋರು ಕೂಡ ಈ ಒಂದು ಬಂದು ದುರ್ಗಾ ಪೂಜೆ ಮಾಡೋದ್ರಿಂದ, ಆ ನವರಾತ್ರಿಯಲ್ಲಿ ನೀವು ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಾಗತ್ತೆ ಅನ್ನುವಂಥ ಪ್ರತೀತಿ ಇದೆ. ಹಾಗೆ ಅನೇಕ ಜನರು ಕೂಡ ಮಕ್ಕಳಾಗಿರುವಂಥ
ಒಂದು ಒಂದು ವಿಶೇಷ ಏನಂತಂದರೆ, ಭಾಳಷ್ಟು ಜನರಿಗೆ ಆಗದೇ ಇಲ್ಲ ಅಂತ ಮೆಡಿಕಲ್ ಹೇಳಿದರೂ ಸಹ ದೈವ ಮನಸ್ಸು ಮಾಡಿದ್ರೆ ಏನೆಲ್ಲ ಆಗ್ತದೆ ಅನ್ನೋದಕ್ಕೆ ಉದಾಹರಣೆಗಳು ಭಾಳಷ್ಟಿದೆ. ಅವತ್ತು ನಮ್ಮಲ್ಲಿ ಸ್ಕಂದಮಾತೆ ದಿನ ಪೂಜೆ ಮಾಡಿಸುವಂಥದ್ದು ಒಂದು ಕಾರ್ಯಕ್ರಮ, ಅಂದರೆ ಇಪ್ಪತ್ತಾರನೇ ತಾರೀಕು ಇದೇ ತಿಂಗಳಲ್ಲಿ ಅವ್ರದ್ದು ಪೂಜೆ ಇರ್ತದೆ.
ಹ್ಮ್.
ಈಗ ಯಾರಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ತುಂಬ ಖರ್ಚು, ನಾಗರ ದೋಷ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ ಮತ್ತು ಅನೇಕ ದೋಷಗಳನ್ನ ಹೇಳ್ತಾ ಇರ್ತಾರೆ.
ಹೌದು, ಹೋಗ್
ಅದನ್ನೆಲ್ಲ ಮಾಡಿಸ್ಬೇಕು ಸಾಮಾನ್ಯ ವರ್ಗ ಅಂತಂದರೆ ಒಂದು ಸುಮಾರು ಒಂದು ಅರವತ್ತೆಪ್ಪತ್ತು ಸಾವಿರ ದುಡ್ಡು ಬೇಕಾಗ್ತದೆ.
ಕಷ್ಟ ಆಗತ್ತೆ. ಹ್ಮ್
ನಮ್ಮಲ್ಲೇನು ಮಾಡಿದ್ದೀವಿ ಅಂತಂದರೆ ಅವ್ರೇನು ಸಾಮಗ್ರಿ ತರೋಂಗಿಲ್ಲ, ಎಲ್ಲ ಸಾಮಗ್ರಿಗಳು ನಾವೇ ಕೊಡುವಂಥದ್ದು ಮಠದ ವತಿಯಿಂದ.
ಹ್ಮ್
ಅವ್ರು ಹತ್ತು ಸಾವಿರದ ಎಂಟು ರೂಪಾಯಿನೋ ಐದು ಸಾವಿರದ ಎಂಟು ರೂಪಾಯಿನೋ ಕಟ್ಟಿರ್ತಾರೆ ಅಂತ ಅನಿಸ್ತದೆ.
ಹ್ಮ್
ಅವರಿಗೆ ನವಗ್ರಹ ದೋಷ ಇರೋದ್ರ ನವಗ್ರಹ ಪೂಜೆಯಿಂದ ಹಿಡಿದು, ಮೃತ್ಯುಂಜಯ ಪೂಜೆಯಿಂದ ಹಿಡಿದು, ತಿಲಾಭಿಷೇಕ ಅಂತ ಹಿಡಿದು, ಹಾಗೆ ನಾಗರ ದೋಷದ ಹಿಡಿದು ಪ್ರಾರಬ್ಧ ದೋಷಗಳು ಪರಿಹಾರ ಮಾಡಿ, ಹಾಗೆ ಕೃಷ್ಣಂದು ಒಂದು ಮಗು ಒಂದು ಬಂಚಲ ತೊಗೊಂಬಂದು ತೊಟ್ಟಲ್ಲಿ ಹಾಕಿ ತೂಗಿಸಿ ಅವ್ರ ಮಡ್ಲು ತುಂಬಿಸಿ ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಅವರಿಗೆ ಸಂತಾನ ಪ್ರಾಪ್ತಿ, ನಾವು ಅನುಷ್ಠಾನದಲ್ಲಿರ್ತೀವಲ್ಲ, ಸಂತಾನ ಪ್ರಾಪ್ತಿ ಆಗಲಿ ಅಂತೇಳಿ ಹಸ್ತ ತಲೆ ಮೇಲಿಟ್ಟು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಕಳಿಸಿರ್ತೀವಿ.
ಹ್ಮ್
ಆ ಜನರು ಭಾಳಷ್ಟು ಜನರಿಗೆ ಮಕ್ಕಳಾಗಿದೆ. ಈಗ ನಮ್ಮ ಶಿಷ್ಯರೇ ಒಬ್ಬರದು ಸ ಹರಕೆ ಕಟ್ಕೊಂಡಿದ್ರು, ಅವರು ಜರ್ಮನಲ್ಲಿರೋದು, ಅವ್ರಿಗೆ ಮಕ್ಕಳಾಗಿದೆ. ನಮ್ಮ ಗುಲ್ಬರ್ಗ ಸೈಡ್ ಕಡೆಯವರು ಒಬ್ಬರು ಹೆಣ್ಮಗಳು, ಅವ್ರಿಗೆ ಬಂದು ಇಲ್ಲಿ ಬ ರಥ ಮಾಡಿದರು, ಆ ಪ ಫಲಪ್ರದ ಐದು ವ್ರತ ಮಾಡಿ ಮಡ್ಲಕ್ಕಿ ತುಂಬಿದ್ರು, ಒಂದು ಮಗು ಆಯಿತು. ತಿರ್ಗಾ ಫೋನ್ ಮಾಡಿದ್ರು, ಸ್ವಾಮೀಜಿ ಇನ್ನೂ ಒಂದು ಮಗು ಆಗಿದೆ ನನಗೆ.
ಹ್ಮ್
ಆಮೇಲೆ ಅವರ ಅಕ್ಕನಿಗೆ ಅವರ ಮಕ್ಕಳಿರಲಿಲ್ಲ, ಸೊ ಅವರು ಪ್ರಾರ್ಥನೆ ಮಾಡ್ಕೊಂಡಿದ್ರು, ಸ್ವಾಮೀಜಿ ಅವ್ರಿಗೆ ಈಗ ಮಗು ಆಗಿದೆ ಅಂತ ಹೇಳಿದ್ದಾರೆ. ಸಾಕಷ್ಟು ಜನರಿಗಾಗಿದೆ,
ಹೌದು, ಯಾಕೆ ನಾನು ಕೂಡ ಮಾತಾಡ್ಸಿದ್ದೀನಿ ಈ ವಿಷಯದಲ್ಲಿ. ಇಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿನ ನೆಲೆಸಿರುವಂಥ ಪುಣ್ಯ ಸ್ಥಳ ಅಂತ ಕೂಡ ಹೇಳ್ತಾರೆ.
ಬಹಳಷ್ಟು ಜನರಿಗೆ. ಆಮೇಲೆ ಒಂದು ಏನಂದ್ರೆ ನಂಬಿಕೆ ಇರಬೇಕು.
ಹಾಗಾಗಿ
ನಂಬಿಕೆ ಇಲ್ಲ ಅಂದ್ರೆ, ಈಗ ನಂಬಿ ಕೆಟ್ಟವರಿಲ್ಲವೋ ಮನುಜ, ನಿನ್ನ ನಂಬಿ ಕೆಟ್ಟವರಿಲ್ಲ, ಭಗವಂತನ ನಂಬಿ ಯಾರೂ ಕೆಟ್ಟಿಲ್ಲ. ಈಗ ಸತ್ಯ ಹರಿಶ್ಚಂದ್ರಂಗೆ ಅಷ್ಟು ಕಷ್ಟ ಆದ್ರೂ ಅವನ ನಂಬಿಕೆ ಇತ್ತಲ್ಲ, ಅದೆಲ್ಲಿ ಕೆಟ್ಟ? ಆಮೇಲೆ ಸತ್ಯ ಹರಿಶ್ಚಂದ್ರ ಜಗತ್ತಿಗೆ ಇತಿಹಾಸ ಆಗುಳಿತಲ್ಲ.
ಹ್ಮ್ ಹ್ಮ್ ಗೊತ್ತಾಯ್ತು. ಹ್ಮ್
ಯಾರು ಕೆಟ್ಟಿದಾರಂತ ಹೇಳಿ ಒಬ್ಬರಾದ್ರೂ ಹೆಸರು ಹೇಳಿ.
ಸರಿ. ಇದು ಚಂದ್ರವನ ಆಶ್ರಮದಲ್ಲಿ ಆ, ಏನು ಎರಡ್ ಸಾವಿರದ ಇಪ್ಪತ್ತೈದು ದಸರಾ ಉತ್ಸವ ಇದೆ, ನವರಾತ್ರಿ ಉತ್ಸವ ಇದೆ. ಅಲ್ಲಿ ಯಾವ ಯಾವ ದಂಪತಿಗಳಿಗೆ ಮಕ್ಕಳು ಆಗಿಲ್ಲ ಅಂತ ತುಂಬಾ ವರ್ಷದಿಂದ ಕೊರಗ್ತಾ ಇರ್ತಾರೆ, ಅವ್ರಿಗೆ ಮಕ್ಕಳಾದಂಥ ಅನೇಕ ಉದಾಹರಣೆಗಳು ಕೂಡ ಈ ಚಂದ್ರವನ ಆಶ್ರಮದಲ್ಲಿ ಇದೆ. ಸೊ ಹಾಗಾಗಿ ಯಾರಿಗೆ ಮಕ್ಕಳಾಗಿಲ್ಲ ಅವರು ಕೂಡ ಈ ಒಂದು ವಿಶೇಷದಿಂದಲೇ ಬಂದರೆ ಒಳ್ಳೇದಾಗುತ್ತೆ.
ಇದು wrightnews.